ಧಾರವಾಡದ ಸಿಬಿಟಿ ಬಳಿ ಫುಲ್ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಆಂಬ್ಯುಲೆನ್ಸ್ಗೂ ಕೂಡ ಅಲ್ಲಿ ದಾರಿನೇ ಇಲ್ಲ, ಆ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗಿದೆ ಧಾರವಾಡದಲ್ಲಿ. ಸರಿಯಾದ ರೀತಿಯಲ್ಲಿ ಅಲ್ಲಿ ಹೋಗ್ಲಿಕ್ಕೂ ಕೂಡ ಅವಕಾಶ ಇಲ್ಲ. ಎಲ್ಲ ಗಾಡಿಗಳು ಬಂದು ನಿಂತ್ಕೊಂಡ್ಬಿಟ್ಟಿವೆ. ಅದರ ಮಧ್ಯೆ ಆಂಬ್ಯುಲೆನ್ಸ್ ಬಂದಿದೆ. ಆಂಬ್ಯುಲೆನ್ಸ್ಗೆ ದಾರಿ ಸಿಗದೆ ಪರದಾಡುವಂಥ ಪರಿಸ್ಥಿತಿ ಆಯಿತು. ಅಂದರೆ ಒಂದೇ ಭಾಗದಲ್ಲಿ ಅಲ್ಲಿ, ಅಂದರೆ ಒಂದು ಕಡೆ ಸಿಸಿ ರಸ್ತೆ ನಿರ್ಮಾಣ ಆಗ್ತಾ ಇದೆ, ಅರ್ಧ ಭಾಗದಲ್ಲಿ ಮಾತ್ರ ವಾಹನ ಸಂಚಾರ ಮಾಡಲಿಕ್ಕೆ ಅವಕಾಶ ಇದೆ. ಸೊ ಹಾಗಾಗಿ ಈ ರೀತಿಯ ಸಮಸ್ಯೆ ಎದುರಾಗ್ತಾ ಇದೆ. ಅದರಲ್ಲೇ ಎರಾಬಿರಿಯಾಗಿ ಆಟೋಗಳು ನಿಂತಿವೆ. ಸೊ ಇದರಿಂದ ನಿತ್ಯ ಸಂಜೆ ಇದೇ ರೀತಿಯ ಸಮಸ್ಯೆ ಎದುರಾಗ್ತಾ ಇದೆ. ಸೊ ವಾಹನ ದಟ್ಟಣೆ ಹೆಚ್ಚಳವಾಗ್ತಾ ಇದೆ ಆ ಭಾಗದಲ್ಲಿ, ಧಾರವಾಡದಲ್ಲಿ. ಸೊ ದಟ್ಟಣೆ ಇದ್ದರೂ ಕೂಡ ಅದರಲ್ಲೇ ಆಟೋಗಳ ನಿಲುಗಡೆ ಆಗ್ತಾ ಇದೆ. ಇದರಿಂದಾಗಿ ಸಹಜವಾಗಿ ಟ್ರಾಫಿಕ್ ಜಾಮ್ ಉಂಟಾಗ್ತಾ ಇದೆ. ಅದರಲ್ಲಿ ಈಗ ಆಂಬುಲೆನ್ಸ್ ಸಿಕ್ಕಾಕಿಕೊಂಡಿದೆ, ಹೋಗೋದಕ್ಕೂ ಕೂಡ ದಾರಿ ಇಲ್ಲ. ಸೊ ಈ ರೀತಿಯ ಪರಿಸ್ಥಿತಿ ಇದೆ ಧಾರವಾಡದಲ್ಲಿ. ಸೊ ಕೇವಲ 100 ಮೀಟರ್ ದಾಟಿ ಹೋಗೋದಕ್ಕೆ ಪರದಾಡುವಂಥ ಪರಿಸ್ಥಿತಿ. ಅಂದರೆ ರಸ್ತೆ ನಿರ್ಮಾಣ ಏನಿದೆಯಲ್ಲ ಅದು 100 ಮೀಟರ್ ತನಕ ಅಷ್ಟೇ ಆಗ್ತಾ ಇದೆ. 100 ಮೀಟರ್ ಮುಂದೆ ಹೋದರೆ ಅದು ಸರಿ ಇದೆ. ಬಟ್ ಅದರಲ್ಲೇ ಈ ರೀತಿಯ ಸಮಸ್ಯೆ ಆಗಿದೆ ಧಾರವಾಡದಲ್ಲಿ. ಧಾರವಾಡದ ಸಿಬಿಟಿ ಬಳಿ ಆಗಿರುವಂಥ ಸಮಸ್ಯೆ ಇದು. ಫುಲ್ ಟ್ರಾಫಿಕ್ ಜಾಮ್ ಆಗಿದೆ ಸಂಜೆ ಟೈಮಲ್ಲಿ, ಇದು ನಿನ್ನೆ ಸಂಜೆ.